ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ 25. mysuru ಮಹಾನಗರದ ಶ್ರೀರಾಮ ಮಂದಿರ ತೀರ್ಥಕ್ಷೇತ್ರ ಟ್ರಸ್ಟ್ ವತಿಯಿಂದ ನಗರದಲ್ಲಿ ಅಖಂಡ ಭಜನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಹಾಗೂ ಪವಿತ್ರ ಮಂತ್ರಾಕ್ಷತೆಯ ವಿತರಣೆಗೆ ಮೆರುಗು ತುಂಬುವ ಸಲುವಾಗಿ ಇಂದು ಮಹಿಳೆಯರಿಂದ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಭಜನಾ ಮೆರವಣಿಗೆಯು ಜೆಎಸ್ಎಸ್ ವಿದ್ಯಾಪೀಠ ಆವರಣದಿಂದ ಆರಂಭಗೊಂಡು ರಾಮಾನುಜ ರಸ್ತೆಯ ಮೂಲಕ ರಾಜೇಂದ್ರ ಕಲ್ಯಾಣ ಮಂಟಪದವರೆಗೂ ಮೆರವಣಿಗೆ ನಡೆಸಿ ಅಲ್ಲಿ ಮುಂದಿನ ಕಾರ್ಯಕ್ರಮಗಳ ಬಗ್ಗೆ ಸಭೆಯನ್ನು ನಡೆಸುವುದಾಗಿ ತಿಳಿಸಿದರು. ಶ್ರೀರಾಮಚಂದ್ರರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಅಖಂಡ ಭಜನಾ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಶ್ರೀವತ್ಸ, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ಹಾಗೂ ಅಭಿಯಾನದ ಸಂಚಾಲಕ ಎಂಪಿ ಮಧುಶಂಕರ್, ಸವಿತಾ ಘಾಟ್ಕೆ, ಎಚ್ಜಿ ಗಿರಿಧರ್ ರವರು ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಪಾಲ್ಗೊಂಡು ಶ್ರೀರಾಮನ ಭಜನಾ ಜಪದಿಂದ ಮೆರವಣಿಗೆ ನಡೆಸಿದರು.
ರಾಮನ್ ವೇಷ ಹಾಕೊಂಡು ಗಾಯತ್ರಿ ಮಹಿಳಾ ಸಮಾಜದಿಂದ ಬಂದಿದ್ದೇನೆ ನಾನು. ಶ್ರೀರಾಮ ವೇಷ ಹಾಕೊಂಡು
ಹೇಗ ಅನಿಸ್ತಾ ಇದೆ ಅಂದ್ರೆ ಈಗ
ನಂಗೆ ಖುಷಿ ಆಗ್ತಿದೆ ಇವತ್ತು ರಾಮನ ವೇಷ ಹಾಕೊಂಡಿರೋದು.
ಮೊದ್ಲು ಈ ತರ ಏನಾರು ಹಾಕೊಂಡಿದ್ದ ವೇಷ ಅಂದ್ರೆ ರಾಮನ್ ವೇಷ ಆಗ್ಲಿ ಬೇರೆ ಯಾವ್ದಾದ್ರು?
ಇಲ್ಲ, ಯಾವತ್ತೂ ಹಾಕೊಂಡಿಲ್ಲ, ಮೊದಲನೇ ಸತಿ ಹಾಕೊಂಡಿರೋದು. ಸಖತ್ ಸಂತೋಷ ಆಗ್ತಿದೆ, ಪುಣ್ಯ ಮಾಡಿರ್ಬೇಕು ನಾನು. ಇದು ತುಂಬಾ ಖುಷಿ ಆಗ್ತಿದೆ ನನಗೆ ರಾಮನ್ ವೇಷ ಹಾಕೊಂಡಿರೋದು ಇವತ್ತು. ಇವತ್ತು ಅಯೋಧ್ಯದಲ್ಲಿ ಮೊದಲನೇ ಸತಿ 500 ವರ್ಷ ಅವಾಗ ಇದ್ದಾಗ ಅಲ್ಲಿ ಅವತ್ತಿಂದ ಆ ವರ್ಷದಿಂದ ಇದು ಅಯೋಧ್ಯದ್ದು ಕಟ್ಟಣ ಅಂತ ಅವರು ಅನ್ಕೊಂಡಿದ್ದು ಇವಾಗ ಕೊನೆಗೂ ಸಾಧ್ಯ ಆಗ್ತಿದೆ. ಅದರಿಂದ ನಾವು ಏನು ಕೆಟ್ಟದಾಗಬಾರ್ದು, ಎಲ್ಲ ಒಳ್ಳೇದಾಗಿ ನಡಿಬೇಕು ಅಂತ ನಾನು ರಾಮನ ವೇಷ ಹಾಕೊಂಡು ಬಂದಿದ್ದೀನಿ ಇವತ್ತು. ದೇದೀಪ್ಯ, ನನ್ನ ಹೆಸರು ದೇದೀಪ್ಯ.
ಅಯೋಧ್ಯೆಯಲ್ಲಿ ಏನು ರಾಮ ಮಂದಿರದ ಉದ್ಘಾಟನಾ ಕಾರ್ಯಕ್ರಮ ಏನು ಜನವರಿ 22 ನಡೆಯೋದಿದೆ, ಅದರ ಅಂಗವಾಗಿ ನಾವು ಇಡೀ ದೇಶಾದ್ಯಂತ ಬೂತ್ ಮಟ್ಟದಲ್ಲೂ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಆ ಹಿನ್ನೆಲೆಯಲ್ಲಿ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರದ ಟ್ರಸ್ಟ್ ವತಿಯಿಂದ ನಡೀತಾ ಇರುವಂತ ಇವತ್ತಿನ ಅಖಂಡ ಭಜನಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೀವಿ. ಇವತ್ತು ಭಜನೆ ಹೇಳಿಕೊಂಡು ರಾಜೇಂದ್ರ ಭವನದಲ್ಲಿ ಸೇರ್ತೀವಿ. ಮುಂದಿನ ಕಾರ್ಯಕ್ರಮಗಳ ವಿವರವನ್ನ ಅವರಲ್ಲಿ ತಿಳಿಸ್ಕೊಡೋರಿದ್ದಾರೆ. 1ನೇ ತಾರೀಕಿಂದ 7ನೇ ತಾರೀಕಿನವರೆಗೆ ಆ ಬೂತಿನ ಎಲ್ಲ ಮನೆಗಳನ್ನ ಸಂಪರ್ಕ ಮಾಡಿ, ಏನು ಮೊನ್ನೆ ನಾವು ಅಯೋಧ್ಯೆಯಿಂದ ಬಂದಿರುವಂತ ಮಂತ್ರಾಕ್ಷತೆ ಏನಿದೆ ಅದನ್ನ ಮನೆ ಮನೆಗಳಿಗೆ ತಲುಪಿಸುವಂತ ಕಾರ್ಯಕ್ರಮವನ್ನ 7ನೇ ತಾರೀಕೊಳಗೆ ಮಾಡ್ತೀವಿ. ಯಾವ್ದಾದ್ರು ಮನೆ ಬೀಗ ಹಾಕಿದ್ರೆ ಎರಡನೇ ರೌಂಡ್ ಹೋಗಕ್ಕೆ ಅನುಕೂಲ ಆಗ್ಲಿ ಅಂತೇಳಿ ಜನವರಿ 15ನೇ ತಾರೀಕಿನವರೆಗೆ ಸಮಯವನ್ನು ನಿಗದಿ ಮಾಡಿದೀವಿ.
ಈ ರೀತಿ ದೇವಸ್ಥಾನಗಳಲ್ಲಿ, ಸಮುದಾಯ ಭವನಗಳಲ್ಲಿ, ಮನೆ ಮನೆಗಳಿಗೆ ಹೋಗಿ ಮಂತ್ರಾಕ್ಷತೆಯನ್ನು ಕೊಟ್ಟು 22ರ ಕಾರ್ಯಕ್ರಮದ ದೃಷ್ಟಿಯಿಂದ ಏನೆಲ್ಲ ನಾವು ಮಾಡಬೇಕು ಅಂತ ಕೇಂದ್ರದಿಂದ ಸೂಚನೆ ಬರುತ್ತೋ ಅದನ್ನ ಮಾಡುವಂತ ರೀತಿಯಲ್ಲಿ ನಾವು ಮನೆ ಮನೆಗಳಲ್ಲಿ ಈ ಕಾರ್ಯಕ್ರಮದ ಜಾಗೃತಿ ಮತ್ತೆ ಅಯೋಧ್ಯೆ ರಾಮ ಮಂದಿರದ ನಮ್ಮ ಬಹುದಿನದ ಕನಸು, ಎಷ್ಟೋ ವರ್ಷಗಳು ತಲತಲಾಂತರಗಳಿಂದ ಈ ಕೆಲಸ ಆಗಿರಲಿಲ್ಲ. ಆ ರೀತಿಯಲ್ಲಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ಏನು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದೆ, ಆ ಹಿನ್ನೆಲೆಯಲ್ಲಿ ಮನೆ ಮನೆಗೆ ಸಂಪರ್ಕ ಮಾಡುವಂತ ಕೆಲಸದ ಪ್ರಾರಂಭದ ಕಾರ್ಯಕ್ರಮ ಇವತ್ತು ಅಖಂಡ ಭಜನೆ ಕಾರ್ಯಕ್ರಮ, ಅದ್ರಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೀವಿ.
ಜೈ ಬೋಲೋ ಹನುಮಾನ್ ಕಿ, ರಾಮ ಲಕ್ಷ್ಮಣ ಜಾನಕಿ, ಜೈ ಬೋಲೋ ಹನುಮಾನ್ ಕಿ.
ಪ್ರಭು ಶ್ರೀರಾಮಚಂದ್ರ ಮಹಾರಾಜ್ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ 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 ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.